ಮೊರ್ದೆಕೈಲಿದ್ದ ನಾವು ಏನ್ ಕಲಿಬಹುದು? ಮೊದಲನೇದಾಗಿ ಏನಂತ ಹೇಳಿದ್ರೆ, ಮೊರ್ದೆಕೈ ರಾಜಗ ಇಬ್ರು ಸಾಯಿಸ್ಬೇಕಂತ ಹೇಳಿ ಅನ್ಕಂತಿರ್ತಾರೆ. ಹೌದಾ? ವಿಷ ಕೊಟ್ಟು ಸಾಯಿಸ್ಬೇಕಂತ ಹೇಳಿ ಅನ್ಕಂತಿರ್ತಾರೆ. ಅದು ಯಾರಿಗ್ ಗೊತ್ತಾಗುತ್ತೆ? ಮೊರ್ದೆಕೈಗೆ ಗೊತ್ತಾಗುತ್ತೆ. ಮೊರ್ದೆಕೈ ಗೊತ್ತಾದಾಗ ಮೊರ್ದೆಕೈ ಏನ್ ಮಾಡ್ತಾನ? ಇವಾಗ ಅವರು ಮೊದಲೇ ಮಂತ್ರಿಗಳು, ಸರ್ವೆಂಟ್ಸ್, ಯಾರಿಗೆ ರಾಜನ್ ಬಗಲಿಗಿರೋರು ಇವ್ರು. ಅವ್ರಿಗೆ ಕೂಡ ಸರ್ವೆಂಟ್ಸ್ ಅಂದ್ರೆ ಅವ್ರಿಗೆ ಕೂಡ ಒಳ್ಳೆ ಅಥಾರಿಟಿ ಇರ್ತದೆ. ರಾಜನ್ ಕೆಳಗ್ ಕೆಲಸ ಮಾಡ್ತಾರಂದ್ರೆ ಅವ್ರಿಗೆ ಕೂಡ ಒಂದು ವೈಭವ ಇರ್ತದೆ. ಅವ್ರಿಗೆ ಕೂಡ ಅವ್ರ ಕೆಳಗ್ ಕೂಡ ಕೆಲಸ ಮಾಡೋರು ಇರ್ತಾರ. ಇವಾಗ ಈತ ಯಾರು? ಮೊರ್ದೆಕೈ ಯಾರು? Gate keeper. ಈ ವಿಷಯ ನಾನು ಹೋಗಿ ರಾಜನಿಗೆ ಹೇಳಿನಂದ್ರೆ ಇವ್ರು ನನ್ನ ಏನೇನೋ ಮಾಡ್ಬೋದಲ್ಲ, ಸಾಯಿಸು ಸಾಯಿಸ್ಬೋದು ನನ್ನ. ಆದ್ರೆ ಮೊರ್ದೆಕೈ ಏನ್ ಮಾಡ್ತಾರೆ ಗೊತ್ತಾ? ಏನನ ಆಗ್ಲಿ ನಾನು ಫಸ್ಟ್ ಹೋಗಿ ರಾಜನಿಗೆ ತಿಳಿಸ್ಬೇಕು, ರಾಜನ ಕಾಪಾಡಬೇಕು ಅನ್ನೋ ಒಂದು ಮನಸ್ಸು ಯಾರ ತಲೆ ಇರುತ್ತಂದ್ರೆ ಮೊರ್ದೆಕೈದಲ್ಲಿ ಇರುತ್ತೆ. ಅಂದ್ರೆ ಒಬ್ರಿಗೆ ಮೇಲು ಮಾಡ್ಬೇಕು, ಕಂಪಲ್ಸರಿ ಅವರಿಗೆ ಮೇಲಾಗ್ಬೇಕು ಅನ್ನೋ ಕೋರುವಂತ ಮನಸ್ಸು ಯಾರಲ್ಲಿ ಇರ್ತದೆ? ಮೊರ್ದೆಕೈದಲ್ಲಿ ಇರ್ತದೆ. ದೇವರು ನಮ್ಮನ್ನ ಆತನ ಸೃಷ್ಟಿ ಯಾರು ಸೃಷ್ಟಿ ಮಾಡ್ತಾನೆ, ದೈವ ಸ್ವಭಾವ ನಮ್ಮಲ್ಲಿ ಕಾಣಬಹುದು. ಮೊರ್ದೆಕೈದಲ್ಲಿ ಅದು ಕಾಣಕದು. ಏನ್ ಕಾಣಕೈತೆ? ಇನ್ನೊಬ್ರಿಗೆ ಮೇಲ್ ಮಾಡ್ಬೇಕು ಅನ್ನೋದು ಕಾಣಕತ್ತೆ. ನೋಡ್ರಿ, ಇವಾಗ ಯಾರಿಗನ ರೋಡಾಗ ಹೋಗಿ ಆಕ್ಸಿಡೆಂಟ್ ಆಗಿರುತ್ತೆ ಅನ್ಕೋ, ಆಕ್ಸಿಡೆಂಟ್ ಆಗಿರ್ತತೆ. ಬಾರಿ ಮಂದಿ ಏನ್ ಮಾಡ್ತಾರೆ ಹೇಳು? ನೋಡಿ ಕೂಡ ಹೋಗ್ಬಿಡಪ್ಪ, ನಮಗೆ ಎದಕ್ಕ ನಮಗೆ ಎದಕ್ಕೆ ಇದು, ಇವಾಗ ನಾ ಇದ್ರಲ್ಲಿದ್ದ ಮತ್ತೆ ಪೊಲೀಸು ಕೇಸು ಅದಂತ ಇದಂತ ಇವೆಲ್ಲ ಎದಕ್ಕೆ ನನಗೆ ಅಂತೇಳಿ ಬಿಟ್ಟೋಗ್ರು ಎಷ್ಟೋ ಜನ ಇರ್ತಾರೆ. ಹೌದಾ ಇಲ್ಲ? ಮೊರ್ದೆಕೈ ಹೆಂಗ ಅನ್ಕಣ, ರಾಜಿಗೆ ಇದು ಮಾತು ನಾನು ತಿಳಿಸಿನಂದ್ರೆ ಇವ್ರು ನನ್ನ ಸಾಯಿಸಿದ್ರೆ ಹೆಂಗ, ನನ್ನ ಪ್ರಾಣಕ್ಕೆ ಅಪಾಯ ಅಲ್ಲ, ಸಾಯಿಸಿದ್ರೆ ಸಾಯಿಸ್ಲಿ, ನನ್ ನನ್ನ ಏನ್ ಮಾಡ್ತಾರ ಮಾಡ್ಲಿ, ಆದ್ರೆ ನಾನು ಮೇಲ್ ಮಾಡೋದ್ ಮಾತ್ರ ಬಿಡೋದಿಲ್ಲ. ನಾನು ಹೇಳ್ತೇನೆ, ಪ್ರಾಣ ಹೋದ್ರೂ ನಮ್ ಮೇಲ್ ಮಾಡ್ತೀನಿ. ಇದು ದೇವರ ಮನಸ್ಸಿದು. ಆತ ನಮ್ಮ ಮೇಲಿಗಾಗಿ ತನ್ನ ಪ್ರಾಣವನ್ನು ಕೊಟ್ಟನ. ನಮಗ್ ಬರೋ ಶಿಕ್ಷಣ ಆತ ಹೊರನ, ನಮಗ್ ಮೇಲ್ ಮಾಡ್ಯಾನ. ಆ ಮನಸ್ಸು ಯಾರಲ್ಲಿ ಕಾಣಕತ್ತೆ? ಮೊರ್ದೆಕೈದಲ್ಲಿ ಕಾಣಕತ್ತೆ. ನಮಗ್ ಕೂಡ ಮನಸ್ಸು ಇರ್ಬೇಕು. ನಮಗೆ ನಷ್ಟ ಆದತ್ತೋ ಕಷ್ಟ ಆದತ್ತೋ ಅದು ಪಕ್ಕಕ್ಕಿಟ್ಟು ನಮ್ಲಿಂದ ಏನ್ ಮೇಲಾತತ್ತ ಅನ್ನೋದು ನಾವು ಆಲೋಚನೆ ಮಾಡ್ಬೇಕು. ನಮ್ಲಿಂದ ಏನ್ ಮೇಲ್ ನಡೀತದೆ ಇನ್ನೊಬ್ರಿಗೆ ಅನ್ನೋದು ನಾವು ನೋಡ್ಬೇಕು. ಕೆಲವೊಬ್ರು ಏನ್ ಮಾಡ್ತಿದ್ರು ಗೊತ್ತಾ, ಸಾಯದ ಪೊಸಿಷನ್ ಆಗಿದ್ರು ಕೂಡ ಅವನ್ ಕಾಪಾಡೋದು ಬಿಟ್ಟು ಮೊಬೈಲ್ಗಳಾಗ ಅವನ ವಿಡಿಯೋಗಳು ಮಾಡಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತಾರ. ಅಂದ್ರೆ ಇವ್ರಿಗೆ ಮನಸ್ಸು ಅನ್ನೋದು ಇಲ್ಲ. ಭಾರಿ ಮಂದಿಗೆ ಆ ಆ ಒಂದು ಕಾಪಾಡುವಂತ ಮನಸ್ಸು, ಮೇಲು ಮಾಡುವಂತ ಮನಸ್ಸು ಭಾರಿ ಕಡಿಮೆ ಇರುತ್ತೆ. ಇನ್ನೊಬ್ರಿಗೆ ಕೀಡು ಕೊಡ್ಬೇಕನ್ನೋ ಮನಸ್ಸೇ ಜಾಸ್ತಿ ಇರುತ್ತೆ. ನಮಗೆ ಹಂಗಿರಬಾರ್ದು, ನಾವು ಮೇಲ್ ಕೊಡ್ಬೇಕು. ಮೇಲಂದ್ರೆ ಏನು, ಎಷ್ಟು ರಿಸ್ಕನ್ನ ತಗೋಬೇಕು. ಒಬ್ರು ಮೇಲಾದತ್ತಂದ್ರೆ ಅದು ಎಷ್ಟಕ್ಕೇನಾಗ್ಲಿ, ನಾವು ನಮ್ಮ ಕುಟುಂಬಗಳಾಗ ಆಗ್ಲಿ, ನಮ್ಮ ಮನೆಯಾಗಾಗ್ಲಿ, ನಮ್ಲಿದ್ದ ಒಬ್ರಿಗೆ ಮೇಲಾದತ್ತಂದ್ರೆ ನಾವು ಕರಗ ಕೂಡ ರೆಡಿ ಆಗ್ಬೇಕು. ಅದು ದೇವ್ರ ಮನಸ್ಸು. ಆ ಮನಸ್ಸು ನಮ್ಮಲ್ಲಿ ಇರ್ಬೇಕಂತೇಳಿ ದೇವ್ರ ಆಸೆ ಪಡುತ್ತೆ. ಇವೆಲ್ಲ ನಮ್ಗೆ ಎದಕ್ ಬರಸ್ತಾನಂದ್ರೆ ನಮಗೆ ಪಾಠ ಕಲ್ಸಕ.
ಇ- ಇವೆಲ್ಲ ಈ ಮೊರ್ದೆಕೈ ಜೀವಿತದಲ್ಲಿ ನಮ್ನ ಎದಕ್ ತೋರಿಸ್ತಾನ ದೇವ್ರು? ನಮ್ಗೆ ಮೊರ್ದೆಕೈ ಜೀವಿತನ ಎದಕ್ ನಮ್ಗೆ ಹೇಳ್ತಾನ? ಎಸ್ತೇರ್ ಜೀವಿತ ನಮ್ಗೆ ಎದಕ್ ಹೇಳ್ತಾನ ಅಂದ್ರೆ, ಅವ್ರು ಹೆಂಗ್ ಜೀವಿಸಾರ, ನನ್ನ ಸಲ ಹೆಂಗ್ ಸಾಕ್ಷಿಯಾಗಿ ಜೀವಿಸ್ತಾರ, ಅದನ್ನ ನೀವು ಕೂಡ ಜೀವಿಸ್ರಿ ಹಂಗ ನನಗೆ ಇಷ್ಟಕರವಾಗಿ. ಅದನ್ನ ದೇವ್ರು ನಮ್ಗೆ ಹೇಳ್ತಾನ ನಾವು ಅದು. ಯಾಕಂದ್ರೆ ನಾವು ಬರೇ ಮಾತಿನಾಗ ಹೇಳುವಂತವ್ರಾಗಿರ್ಬಾರ್ದು. ಭಕ್ತಿ ಅನ್ನೋದು ಯಾವಾಗೂ ಕ್ರಿಯಾ ರೂಪದಲ್ಲಿ ಇರ್ಬೇಕು. ಕ್ರಿಯೆ ಇಲ್ಲದ ವಿಶ್ವಾಸ ಹಾ ಮೃತ ಅದು. ನಾವ್ ಏನೇ ಭಕ್ತಿ ಮಾಡಿ ಅದನ್ನ ನಾವು ಕ್ರಿಯೆ ರೂಪದಲ್ಲಿ ನಾವು ನೋಡ್ಸಿಲ್ಲ ಅಂದ್ರೆ ವೇಸ್ಟ್ ಅದು. ಅದಕ್ಕೆ ನಾವು ಯಾವಾಗ್ಲೂ ಇನ್ನೊಬ್ರಿಗೆ ಮೇಲು ಕೋರುವಂತರ, ನಾವು ಏನು ಮೇಲನ್ನು ಬೀಜನ ಬಿತ್ತುತ್ತೀವೋ ಆ ಮೇಲಿನ ಫಲನೇ ನಾವು ಹೊಂದುತ್ತೀವಿ. ಆಮೇಲೆ ಬೀಜ ಬಿತ್ತಿದಾಗ ಅವಾಗ ಫಲ ಕೊಡದೆ ಇರ್ಬೋದು. ನಾವು ಮಾಡಿರೋ ಪ್ರತಿ ಮೇಲಿಗೆ ತಗಿನ ಸಮಯದಲ್ಲಿ ತಗಿನ ಕಾರ್ಯವನ್ನು ನಮಗೆ ದೇವ್ರು ಮಾಡೇ ಮಾಡ್ತಾನೆ. ಆ ಮೇಲ್ ನಮಗೆ ಮಾಡೇ ಮಾಡ್ತಾನ. ಅನ್ನ ನಂಬಿಗಸ್ತನದು. ಆಮೇನ್, ಹಲ್ಲೆಲೂಯ. ಅದೇ ರೀತಿಯಲ್ಲಿ ಇನ್ನೊಂದು ಎರಡನೇದು ಏನಂದ್ರೆ, ಹಾಮಾನ್ ಏನ್ ಮಾಡ್ತಿರ್ತಾನ, ಹಾಮಾನನ್ ನೋಡಿ ಆ ಸಂಸ್ಥಾನದಾಗಿರೋ ಪ್ರತಿಯೊಬ್ಬರು ಕೂಡ ಅವನಿಗೆ ಸಾಷ್ಟಾಂಗ ಪಡ್ತಿರ್ತಾರ, ಅವನಿಗೆ ಮೊಕ್ಕುತ್ತಿರ್ತಾರ. ಆದ್ರೆ ಮೊರ್ದೆಕೈ ಏನ್ ಮಾಡ್ತಾನ? ಮೊಕ್ಕದಿಲ್ಲ. ಅಂದ್ರೆ ಮೊಕ್ಕದಿಲ್ಲ ಅಂತ ಅಂದ್ರೆ ಏನು? ಇವಾಗ ಅಧಿಕಾರಿಗಳು ಇರ್ತಾರೆ, ಅಧಿಕಾರಿಗಳಿಗೆ ಗೌರವ ಕೊಡೋದು ತಪ್ಪಲ್ಲ. ಇವಾಗ ಯಾ ನಾವ್ ಯಾವ್ದನ್ನ ಒಂದು ಅಧಿಕಾರಕ್ಕೆಲ್ಲ ಕೆಲಸ ಮಾಡ್ತಾ ಇದೀವಿ ಅಂದ್ರೆ ಅವನಿಗೆ ಗೌರವ ಕೊಡೋದು, ಅವ್ನು ಬಂದಾಗ ರೆಸ್ಪೆಕ್ಟ್ ಕೊಡೋದು, ಎದ್ದು ನಿಂತ್ಕೊಳ್ಳೋದು, ಅವೆಲ್ಲ ತಪ್ಪೇನಲ್ಲ ಅದು. ಅವನಿಗೆ ನಮಸ್ಕಾರ ಮಾಡೋದು ಅವೆಲ್ಲ ತಪ್ಪೇನಲ್ಲ ಅದು. ನಾವ್ ಹೇಳ್ತೀವಿ, ಒಬ್ರಿಗೂ ಪ್ರೇಸರ್ ಹೇಳ್ಕೊಂತೀವಿ, ಆ ಒಬ್ಬೊಬ್ರು ಗೌರವ ಕೊಡ್ತೀವಿ. ಗೌರವ ಕೊಡೋದು ಬೇರೆ. ಇವ್ರು ಏನ್ ಮಾ ಇವ್ನ್ ಏನ್ ಮಾಡ್ತಾರ ಗೊತ್ತಾ? ಇವ್ರು ಸಾಷ್ಟಾಂಗ ಪಡ್ತಾರ ನಮ್ಮ ಅವನಿಗೆ. ಆದ್ರೆ ದೇವ್ರು ಏನಂತ ಹೇಳೋಣ, ದೇವ್ರನ್ನ ಬಿಟ್ಟ ಮೇಲೆ ಯಾರಿಗೆ ಸಾಷ್ಟಾಂಗ ಪಡಬಾರ್ದು, ಹೌದಾ ಇಲ್ಲ? ಅದಕ್ಕೆ ಸಾಧಾರಣ ಒಂದ್ ಯೇಸು ಸ್ವಾಮಿ ಅದನ್ನ ಹೇಳ್ತಾನ, ನೀನ್ ನನಗೆ ಸಾಷ್ಟಾಂಗ ಪಡು, ನಾನು ಎಲ್ಲ ಸಮಸ್ತ ನಿನಗೆ ಕೊಡ್ತೀನಿ ಅಂತ ಹೇಳಿ. ಯೇಸು ಸ್ವಾಮಿ ಏನಂತ ಹೇಳ್ತಾನ, ದೇವ್ರನ್ನ ಬಿಟ್ಟ ಮೇಲೆ ನಾವ್ ಯಾರಿಗೆ ಸಾಷ್ಟಾಂಗ ಪಡಬಾರ್ದು ಅಂತೇಳಿ ವಾಕ್ಯ ಹೇಳ್ತದ ಅಂತ ಹೇಳಿ ಹೇಳ್ತಾನೆ. ಯಾಕಂದ್ರೆ ಈ ಮಧ್ಯದಾಗ ಬನ್ನಿ ಹಬ್ಬದಾಗ ಏನ್ ಮಾಡ್ತಾರೆ ಹೇಳು? ಆ ಬಂಡಿ ಕೊಟ್ಟು ಕಾಲ್ ಮುಗಿತಾರ. ಯಾರು ಸಿಕ್ಕರವ್ರು ಕಾಲ್ ಮುಕ್ತಾರ. ನಾವ್ ಯಾರಿಗ್ ಮುಕ್ಕಬಾರ್ದು, ದೇವ್ರೇ ಅದಕ್ಕೆ ಅರ್ಹನು. ಆಮೇನ್, ಹಲ್ಲೆಲೂಯ. ತಂದೆ ತಾಯಿ ಆದ್ರೂ ಕೂಡ ನಾವ್ ಹಿಡ್ಕ, ಇನ್ನ ಅದ್ ಮಾಡ್ಕ, ಗಟ್ಟಿಯಾಗಿ ಹಿಡ್ಕ, ಮುದ್ದಿಡು, ಆ ಆ ಪ್ರೀತಿನ ಆ ರೀತಿ ತೋರಿಸು, ನೀನು ಗೌರವಿಸು. ಗೌರವಿಸದಂದ್ರೆ ಏನಂದ್ರೆ ಗೊತ್ತಾ? ಕಾಲ್ ಮುಖದೆಲ್ಲ ಗೌರವಿಸದಂದ್ರೆ ಅವ್ರ ಮಾತಿಗೆ ವಿಧೇಯತೆ ತೋರ್ಸೋದೇ ಗೌರವ. ಕಾಲ್ ಮುಗಿದ್ರೆ ಏನಾಯ್ತು? ಅವ್ರ ನಾವ್ ಹೆಂಗ್ ಗೌರವಿಸ್ಬೇಕು ಹೇಳು? ಅವ್ರ ಮಾತಿಗೆ ನಾವು ವಿಧೇಯತೆ ತೋರಿಸಿ, ಆ ಅವ್ರ ನಾವ್ ಚೆನ್ನಾಗ್ ನೋಡ್ಕೊಂಡು ನಮ್ಲಿಂದ ಅವ್ರು ಆನಂದ ಪಟ್ರೆ ಅದಕ್ಕೆ ಅದಕ್ಕಿಂತ ಗೌರವ ಇನ್ನೇನಾಯ್ತು? ಅದು ಮಾಡ್ಬೇಕತ್ತಪ್ಪ. ನಾವು ಪೂಜಿಸ್ಬಾರ್ದು. ಪೂಜೆ, ಆ ವರ್ಷಿಪ್ಪು, ಆ ಘನತೆ ಯಾರಿಗೆ ಸಲ್ಲಬೇಕು? ದೇವರಿಗೆ ಸಲ್ಲಬೇಕು. ಆತ ಬಿಟ್ಮೇಲೆ ಅದು ಇನ್ನೊಬ್ರು ಯಾರಿಗೂ ಕೂಡ ಸಲ್ಲಬಾರ್ದು. ಇನ್ನೊಬ್ರು ಇವ್ರು ಕೂಡ ಅಂತಿರ್ತಾರ, ಫಿಲಿಂ ಆಕ್ಟರ್ಸ್ಗಳು ಕೂಡ, ಈ ಪ್ರೇಕ್ಷಕ ದೇವ್ರ ಅಂತ ಹೇಳ್ತಾರ. ಅಸಲು ದೇವರನ್ನ ಅರ್ಥನೇ ಅವ್ರಿಗೆ ಗೊತ್ತಿಲ್ಲ. ಅಭಿಮಾನ ದೇವರುಗಳು, ಪ್ರೇಕ್ಷಕ ದೇವರುಗಳು ಅಂದ್ರೆ ಇವ್ರು ಯಾರನ್ನ ದೇವರ ಅಂತಾರ? ಮನುಷ್ಯರನ್ನ ದೇವರ ಅಂತ. ಯಾಕಂದ್ರೆ ಅವ್ರ ಲಾಭ ಒಂದಾಗ ಹಂಗ ಅಂದಿಲ್ಲ ಅಂದ್ರೆ ಮತ್ತೆ ಯಾರು ಫಿಲ್ಮ್ ನೋಡಕ್ ಬರೋದಿಲ್ಲ ಇವ್ರಿಗೆ, ಅವ್ರಿಗೆ ಯಾರು ಕೊಂಡ್ಕೊಳಕ್ ಬರೋದಿಲ್ಲ. ಅಂದ್ರೆ ಅವ್ರ ಲಾಭ ಒಂದಾಗ ಇವ್ರನ್ನ ಬಲಿ ಮಾಡ್ತಾರೆ. ಇವ್ರು ಕೂಡ ಹಂಗೆ. ಮತ್ತೆ ಅವನ್ ಅವ್ನ್ ಯಾರು ಹೀರೋ ಆಗಿರ್ತಾನ, ಇವ್ರು ಅದಕ್ಕ ಅಬ್ಬಬ್ಬ ದೇವ್ ಇವ್ರಿಗೆ ಅವನ್ ದೇವ್ರು, ಅವ್ರಿಗೆ ಇವ್ರ ದೇವ್ರು, ಇವ್ರಿಗೆ ಅವ್ರ ದೇವ್ರು. ಅದ್ರ ಸಲ ಬಟ್ಟೆ ಅಂತಿರ್ತಾರ, ಏನ್ ಮಾಡ್ತಿರ್ತಾರ. ಮತ್ತೆ ಅವ್ರ ಏನ್ ಮಾಡ್ತಾನೆ ಹೇಳು, ಅವ್ನ್ ಅವ್ನ್ ಮಾತ್ರ ಬೇಸು I final ಅವ್ನ್ ಅನುಭವಿಸ್ತಿರ್ತಾನೆ, ಇವ್ರ ದುಡ್ಡುಗಳೆಲ್ಲ ಕಸ್ಕೊಂಡು. ಏನ್ ಮಾಡ್ತಿರ್ತಾರ ಅವನಿಗೆ ಫ್ಯಾನ್ಸ್.
ಇದು
ಇವಾಗ ಸಾವಿರ ಐನೂರು ರೂಪಾಯಿ ಟಿಕೆಟ್ಗಳು ಮಾಡ್ಯಾರ ಇವಾಗ.
ಹಾ,
ಎದಕ್ ಮಾಡ್ಯಾರ ಹೇಳು? ಇವಾಗ ಅವ್ನ್ ಕೋಟಿ ಬಿಟ್ಟು ಅವ್ನ್ ಅವನು ಫಿಲಿಂ ತೆಗಿತಾನ, ಅವ್ನ್ ಮಾಡ್ಕಂತಾನ, ಅವನ್ಗೆ ಬಜೆಟ್ಗೆ ಅವ್ನ್ ಮಾಡ್ಕೊಂಡು ಅವ್ನ್ ಒಂದ್ ಫಿಲಿಂ ತೆಗೆದ್ರೆ ನನಗೆ ಇಷ್ಟ ಬೇಕಂತ ಹೇಳಿ ಅದ್ರಲ್ಲಿ ಯಾರಿಂದ ಕಸ್ಕೊಂತಾನ?
ಅವನ್ ಹಾಕಿರ್ತಾನ. ಇಂತಲ್ಲಿ ಪ್ರೇಕ್ಷಕರು.
ಆ ಪ್ರೇಕ್ಷಕರು ದೇವ್ರಂತ ಹೇಳಿ ಇವ್ರನ್ನ ಕಸ್ಕೊಂತಿದ್ದ. ಇವ್ರಿಗೆ ಗೊತ್ತಾಗೋಲ್ಲ ಅವು, ಇವು ಸುಮ್ನೆ ಎಗ್ರೆಗ್ರೆ ಬೀಳ್ತಾವ. ಎದಕ್ಕೆ ನೋಡಿ ಎಷ್ಟು ಮೋಸ ನೋಡು, ಭ್ರಮೆ ನೋಡು, ಮೋಸ ಹೋಗ್ತಾರ ಜನಗಳು. ಆದ್ರೂ ಕೂಡ ಅವ್ರನ್ನ ದೇವ್ರಂತಾರ. ಸತ್ಯನ ಪ್ರಕಟಿಸಿದ್ರೆ ಸತ್ಯನ ಗ್ರಹಿಸೋರು ಯಾರಿಲ್ಲ, ಮಾಯ. ಅದಕ್ಕೆ ಹೇಳ್ತಾನ ಆ ಕೊರಿಂಥ ಪತ್ರಿಕೆ ಏನಂತ ಹೇಳ್ತಾನೆ ಹೇಳು, ಈ ಇಹಲೋಕ ದೇವತೆ ಎಲ್ಲರ ಮನೋನೇತ್ರಗಳು ಮುಚ್ಚುತ್ತಾರೆ. ಅಂದ್ರೆ ಸತ್ಯ ದೇವ್ರು ಯಾರಂತ ಹೇಳಿ ಗ್ರಹಿಸುವಂತ ಮನೋನೇತ್ರ ಕೂಡ ಬೆಲಗಿಲ್ಲ ಎಲ್ಲರಿಗೆ. ಆಲ್ಮೋಸ್ಟ್ ಅಲ್ಲಿ ಮುಚ್ಚಿಬಿಟ್ಟನ ಅಪವಾದಿ. ಅದಕ್ಕೆ ದೇವರು ತನ್ನ ರಾಜ್ಯನ ವಿಸ್ತರಿಸಕ, ತನ್ನ ಒಂದು ನಾಮವನ್ನು ವ್ಯಪಡಿಸಕ, ಅವನ್ ಹಂಗ ಮುಚ್ಚಕ್ ಬಂದ್ರೆ ಈತ ಇನ್ನೊಂದು ರೀತಿಯಲ್ಲಿ ತೆರಿತಾನೇ ಬರ್ತಾರೆ. ಆಮೇನ್, ಹಾಲೆಲೂಯ. ಇವಾಗ ನಾವ್ ಇಲ್ಲಿ ಕುಂತೀವಿ ಅಂದ್ರೆ ಕೂಡ ಇದು ದೇವ್ರ ಕೃಪೆ ನಮಗೆ. ನಮ್ಮ ಮನೋನೇತ್ರಗಳು ಬೆಳಗಿಲ್ಲ ಅಂತ ನಾವೇ ಇಲ್ಲಿ ಬಂದು ಕುಳಿತಿರ್ತೀವಿ. ಆ ದೇವ್ರ ಮಹಾ ಕೃಪೆ ಇದು. ಎಷ್ಟೋ ಜನ ಅಜ್ಞಾನದಾಗ, ಎಷ್ಟೋ ಜನ ಇದ್ರಾಗ ಅದಾರ, ಅವ್ರ ಮನೋನೇತ್ರ ಇನ್ನು ಮುಚ್ಚಲ್ಪಟ್ಟವ. ಯಾವಾಗ ಆ ಕಡೆ ಬರುತ್ತೆ ಗೊತ್ತಿಲ್ಲ. ಇವತ್ ರಾತ್ರಿ ಆ ಕಡೆ ಬಂದ್ರೆ ಅವ್ರ ಗತಿ ಏನು? ದೇವ್ರ ಮಹಾಕೃಪೆ ನಮಗೆ ಕೃಪೆ ಕೊಟ್ಟನ, ದೇವ್ರ ರಾಜ್ಯದಲ್ಲಿ ಇರುವಂತ ಕೃಪೆ ಕೊಟ್ಟನ. ಇಲ್ಲಾಂದ್ರೆ ಏನಾಗ್ತದೆ ಹೇಳು? ದೇವ್ರ ಮಹಾಕೃಪೆ ಇದು. ನಾವು ದಿನ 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 ಸ್ತುತಿಸಿದ್ರೆ ಕೂಡ ಕಡಿಮೆ ಇದು, ಎಷ್ಟು ಸ್ತುತಿಸಿದ್ರೆ ಕೂಡ ಕಡಿಮೆ ಇದು. ಅದಕ್ಕೆ ನಾವು ಯಾರನ್ನ ಘನಪಡಿಸುವಂತರಾಗಿರ್ಬೇಕು, ಯಾರಿಗೆ ನಾವು ನಮಸ್ಕರಿಸುವಂತರಾಗಿರ್ಬೇಕು? ದೇವರಿಗೆ. ಆಮೇಲೆ ಯಾಕಂದ್ರೆ ಆತ ನಮ್ಮ ಸಲ ಪ್ರಾಣ ಕೊಟ್ಟಿರೋದು, ಆತ ನಮ್ಮ ಸಲುವಾಗಿ ಪ್ರಾಣ ತ್ಯಾಗ ಮಾಡಿರೋದು. ಆಮೇನ್. ಏನ ನಾವ್ ಇನ್ಯಾರಿಗೆ ನಾವು ಮಕ್ಕುವಂತವ್ರಾಗಿರ್ಬಾರ್ದು. ನಾವು ಧೈರ್ಯವಾಗಿ ಹೇಳ್ಬೇಕು, ಏನಂತ ಹೇಳಿ ಮೊರ್ದೆಕೈ ಮಾಡ್ಯಾನ, ಆದ್ರೆ ಮೊರ್ದೆಕೈಗೆ ದೇವ್ರೇನ್ ಮಾಡ್ಯಾನ ಹೇಳ, ಅದಕ್ ತಕ್ಕಂಗೆ ಘನತೆ ಕೊಟ್ಟು ಯಾವ ಸ್ಥಾನದಾಗ ಕುಂದರ್ಸ್ಯಾನ ಗೊತ್ತಾ? ಒಂದೇ ಸರಿ ರಾಜರ ಪಕ್ಕಕ್ಕಿರೋ ಸ್ಥಾನ ದೇವ್ರು ಮೊರ್ದೆಕೈ ಕೊಡ್ತಾನ.
ನೀನ್ ಏನೇ ಮಾಡಿರು ದೇವ್ರ ಸಲುವಾಗ, ಅದು ಅದು ಯಾರು ಮರ್ತರು ದೇವ್ರು ಮರೋದಿಲ್ಲ. ಆಮೇಲೆ ಆ ಪ್ರಯಾಸಗಳು ವ್ಯರ್ಥ ಆಗೋದಿಲ್ಲ. ನೀನ್ ಏನೇ ಮಾಡಿರು, ನಾವು ಏನೇ ಬೇರೆ ತಲ್ಲಿ ಲೋಕದಲ್ಲಿ ನಾವು ಏನೇ ಪ್ರಯಾಸ ಪಟ್ಟರು ಕೂಡ ಅದಕ್ಕೆ ತಕ್ಕ ಪ್ರತಿಫಲ ನಮ್ಗೆ ಸಿಗ್ತದೆ ಇಲ್ಲ ಗೊತ್ತಿಲ್ಲ, ಸಿಕ್ಕಿದ್ರು ಕೂಡ ಸ್ವಲ್ಪ ಸಿಗ್ಬೋದು. ಆದ್ರೆ ದೇವ್ರ ತಲ್ಲಿ ನಾವು ಪಟ್ಟ ಪ್ರತಿದು ಕೂಡ ಕಷ್ಟನ ಖಚಿತವಾಗಿ ಅದಕ್ಕೆ ಪ್ರತಿಫಲ ನೂರಷ್ಟು ದೇವ್ರು ಕೊಡ್ತಾರೆ. ನಾವು ಈ ಈ ಈ- ಈ ಚಾಪ ಎತ್ತೀವಲ್ಲ, ಅದು ಕೂಡ ನೆನಪಿಟ್ಟುಕೊಂಡು ದೇವ್ರು ಆಶೀರ್ವದಿಸ್ತಾರೆ. ಆಮೇಲೆ ಅಷ್ಟು ನಂಬಿಗಸ್ತನ ದೇವರು.